ಮಹರ್ಷಿಗಳಾದ ಅತ್ರಿ ಹಾಗೂ ಅನುಸಯ ಅವರು ಕನ್ಯಾಕುಮಾರಿಯ ನಾಗೇನಹಳ್ಳಿ ದತ್ತಪೀಠ ಎಲ್ಲಾ ಕಡೆ ಕೂಡ ಗೋರಿಗಳಿದೆ.
ಖಲಂದರ್ ಅವರ ಆವರಣದಲ್ಲಿ ಯಾರೇ ಬರಲಿ, ಯಾಕೆ ನಮ್ಮಿಂದ ಬಿದ್ದಿದ್ದೀರಾ ನೀವು?
ಹಿಂದಿನ ಸರ್ಕಾರ ಬಿಜೆಪಿ ಸರ್ಕಾರ ಸಂಪೂರ್ಣವಾಗಿ ಒಂದು ಆ, ಹಿಂದೂ ಪದ್ಧತಿಯಂತೆ ಮಾಡ್ಬೇಕಂತ ಹೇಳ್ಬಿಟ್ಟು ಅವರು ಹೋರಾಟ ಪ್ರಕಾರ ಅವರು ಒಂದು ಡೈರೆಕ್ಷನ್ ನೀಡಿ ಅಲ್ಲಿ ಒಂದು ಕ್ರಮ ತಗೊಂಡಿದ್ದಾರೆ. ಆದ್ರೆ ನಮ್ಮ ಒಂದು ಸರ್ಕಾರಕ್ಕೆ ಬೇಡಿಕೆ ಏನಂದ್ರೆ, ಹಲವು ರಾಜ ಕಾಲದಲ್ಲಿ ಹಲವು ಬೇಡಿಕೆಗಳು ಅಲ್ಲಿ ಒಂದು ಆರ್ಡರ್ ಇದೆ. ರಾಜ ಮಹಾರಾಜರ ಕಾಲದಲ್ಲಿ ಡಾಕ್ಯುಮೆಂಟ್ಸ್ ತಮಗೆ ಸಿಗ್ಬೋದು. ಆದ್ರೆ ತಮ್ಮ ಹತ್ರ ಇಲ್ಲ ಅಂದ್ರೆ ನಮ್ಮ ಹತ್ರ ಒಂದು ಸೇರ್ಕಂಡು ತಾವು ಕೂಡ ನಮ್ಮ ಹತ್ರ ಚರ್ಚೆ ಮಾಡ್ಕೊಂಡು ಹಲವು ಡಾಕ್ಯುಮೆಂಟ್ಸ್ ನಾವು ಕೂಡ ಕೊಡ್ತೀವಿ. ಆ ಡಾಕ್ಯುಮೆಂಟ್ಸ್ ಎಲ್ಲ ತಾವು ಸರ್ಚ್ ಮಾಡ್ಕೊಂಡು ಯಾವ ರೀತಿಯಲ್ಲಿ ಇಲ್ಲಿ ಮೊಹಮ್ಮದ್ ಅಲ್ ಸಂಸ್ಥೆಯ ಆಚರಣೆಗಳು ನಡೀತಿತ್ತು ಅಂತ ಅದೇ ಅದೇ ರೀತಿಯಲ್ಲಿ ತಾವು ಸುಪ್ರೀಂ ಕೋರ್ಟ್ಗೆ ಕೊಡ್ಬೇಕು. ನೋಡಿ, ಲಾಸ್ಟ್ ಟೈಮ್ ಏನ್ ಹೇಳಿದ್ರು, ದಾದಾ ಹಯಾತ್ ಮೀರ್ ಖಲಂದರ್ ಕೂಡ ಇಲ್ಲಿ ದರ್ಗಾ ಇಲ್ಲ ಅಂತ. ನಾವು ದಾದಾ ಹಯಾತ್ ಮೀರ್ ಖಲಂದರ್ ದರ್ಗಾ ಅಂತ ಹೇಳ್ತಿಲ್ಲ. ದಾದಾ ಹಯಾತ್ ಮೀರ್ ಖಲಂದರ್ ಇಲ್ಲಿ ಚಿಲ್ಲ ಇದೆ, ಅವ್ರು ಕೂತಿರೋದು ಸ್ಥಳ ಇದೆ, ಅವ್ರದ್ದು ಪೀಠ ಇದೆ. ಅದೇ ರೀತಿಯಲ್ಲಿ ಅಲ್ಲಿ ಅವ್ರದ್ದು ಶಿಷ್ಯಂದ್ರದ್ದು ಗೋರಿಗಳಿದೆ, ನಾಲ್ಕು ಗೋರಿಗಳಿದೆ. ಅದೇ ರೀತಿಯಲ್ಲಿ ಮತ್ತೆ ಸೈಯದ್ ಬುಡೇನ್ ಶಾ ಖಾದ್ರಿ ವಂಶಸ್ಥರ ಹಲವು ನೂರಕ್ಕಿಂತ ಹೆಚ್ಚು ಗೋರಿಗಳಿದೆ ಅಂತ ನಾವು ಹೇಳ್ತಿರೋದು ಇದು. ಮತ್ತೆ ದತ್ತಾತ್ರೇಯ ಅವರು ಅವ್ರದ್ದು ಚರಿತ್ರೆಯನ್ನ ತಿಳ್ಕೊಂಡ್ರೆ, ಅವರ ತಂದೆ ಅತ್ರಿ ಮಹರ್ಷಿಗಳಾದ ಅತ್ರಿ ಹಾಗೂ ಅನುಸಯ ಅವರು ಕನ್ಯಾಕುಮಾರಿಯ ಒಂದು ಪ್ಲೇಸ್ ಅಲ್ಲಿ, ಒಂದು ಊರಲ್ಲಿ ಅವರು ಅಲ್ಲೇ ಇದ್ದಿ ಅಲ್ಲೇ ತಪಸ್ಯ ಕೂತಿ ಅವ್ರದ್ದು ಒಂದು ಆಶ್ರಮ ಕೂಡ ಅಲ್ಲೇ ಇದೆ. ದತ್ತಾತ್ರೇಯ ಅವ್ರದ್ದು ದೇವಸ್ಥಾನ ದೇವಸ್ಥಾನ ಕೂಡ ಅಲ್ಲೇ ಸಿಗುತ್ತೆ.
ಗೋರಿಗಳು ಮೂಲತಃ ನಾಗೇನಹಳ್ಳಿಯಲ್ಲಿ ಇದ್ದಾವೆ ಅಂತ ಅವ್ರು ಹೇಳ್ತಾರೆ.
ಇಲ್ಲಿ ಅಲ್ಲ, ಇಲ್ಲಿ ಶ್ರೀ ಗುರು ದತ್ತಾತ್ರೇಯ ಬಾಬಾ ಬುಡನ್ ಸ್ವಾಮಿ ದರ್ಗಾಕ್ಕೆ ನಾಗೇನಹಳ್ಳಿ ಅಂದ್ರೆ ಅದು ಅಲ್ಲಿ ಒಂದು ಜನ್ನತ್ ನಗರ್ ಅಂತ ಇದೆ. ಜನ್ನತ್ ನಗರ ಮತ್ತೆ ದತ್ತಪೀಠ ಗ್ರಾಮ, ಅದೇ ರೀತಿಯಲ್ಲಿ ಸ್ವರೂಪೆ, ಅಲ್ಲಿ ಮೂರು ಗ್ರಾಮ ಕೂಡ ಸಿಗುತ್ತೆ. ಅದರಲ್ಲಿ ಎಲ್ಲಾ ಕಡೆ ಕೂಡ ಗೋರಿಗಳಿದೆ. ಆ ಬರೀ ಇಲ್ಲೇ ಅಲ್ಲ, ಅಲ್ಲಿ ಕೂಡ ಗೋರಿಗಳಿದೆ, ಆ ದರ್ಗಾಕ್ಕೆ ಸಂಬಂಧಪಟ್ಟ ಗೋರಿಗಳು. ಅದೇ ರೀತಿಯಲ್ಲಿ ಇಲ್ಲಿ ಕೂಡ ಇದೆ. ದತ್ತಾತ್ರೇಯ ಪೀಠದಲ್ಲಿ ಕೂಡ ಒಳಗಡೆ ನೂರಕ್ಕಿಂತ ಹೆಚ್ಚು ಗೋರಿಗಳಿದೆ. ಸುರಗುಪ್ಪೆಯಲ್ಲಿ ಕೂಡ ಸಿಗುತ್ತೆ.
ಅಕ್ಕಪಕ್ಕದಲ್ಲಿ ಹತ್ತು ಕಿಲೋಮೀಟರ್ ಈಚೆ ಹೋದ್ರೆ ಮುಳ್ಳಯ್ಯನಗಿರಿ ಬೆಟ್ಟದಲ್ಲಿ ಒಂದು ದೇವಸ್ಥಾನ ಇದೆ. ಈಚೆ ಒಂದು ಹತ್ತು ಕಿಲೋಮೀಟರ್ ಹೋದ್ರೆ ದೇವರಮ್ಮನ ಬೆಟ್ಟ ಇದೆ. ನಾವು ಮುಸಲ್ಮಾನರು ಯಾವತ್ತೂ ಕೂಡ ನಮ್ಮದು ಅಲ್ಲಿದೆ ನಮ್ಮದು ಅಲ್ಲಿದೆ ಅಂತ ಯಾವತ್ತೂ ವಾದ ಮಾಡಿದವರಲ್ಲ. ಮಧ್ಯದಲ್ಲಿ ಬಂದು ಯಾರೋ ಮಂಗಳೂರಿಂದ ಬರೋದು, ಇಲ್ಲಿ ಯಾರೋ ಕುಂದಾಪುರದಿಂದ ಬರೋದು, ಇಲ್ಲಿ ವಿಷದ ಬೀಜ ಬಿತ್ತುಬಿಟ್ಟು ಇಲ್ಲಿ ಹಿಂದೂ ಮುಸ್ಲಿಂ ಸಹೋದರರಾಗಿರುವಂತವ್ರ ಇಲ್ಲಿ ಕೆಡವಿಸಿ ಒಬ್ಬರಿಗೊಬ್ಬರು ಮುಖ ನೋಡದಂತೆ ಮಾಡಿ ಹೋಗುವಂತದ್ದು ಇದು ಖಂಡನೀಯ ವಿಷಯ. ಹಿಂದೂ ಮುಸ್ಲಿಂ ಸಹೋದರರಾಗಿ ಬಾಳುವಾಗ ನಮ್ಮನ್ನು ಯಾಕೆ ಕೆಡಿಸ್ತೀರಾ ಸ್ವಾಮಿ ನೀವು? ನಮ್ಮನ್ನು ಬದುಕಲಿಕ್ಕೆ ಬಿಡಿ. ನಮ್ಮನ್ನು ನೀವು ಏನು ಕೊಡುವುದು ಕೊಡ್ದಿದ್ರು ಪರವಾಗಿಲ್ಲ, ನಮ್ಮ ಸಮಾಜಕ್ಕೆ ಏನು ಮಾಡದಿದ್ರು ಪರವಾಗಿಲ್ಲ, ನಮ್ಮ ದರ್ಗಾಗಳು ನಮ್ಮ ಮಸೀದಿಗಳು ನಮ್ಮನ್ನು ಕ್ಲಿಯರ್ ಆಗಿ ಬದುಕಲಿಕ್ಕೆ ಬಿಡಿ. ಯಾವಾಗ ನೋಡಿದ್ರೆ ನಮ್ಮ ಟೋಪಿ ನಿಮ್ಗೆ ಪ್ರಾಬ್ಲಮ್, ನಮ್ಮ ರಂಜಾನ್ ಪ್ರಾಬ್ಲಮ್, ನಮ್ಮ ಮಸೀದಿ ಪ್ರಾಬ್ಲಮ್, ನಮ್ಮ ದರ್ಗಾ ಪ್ರಾಬ್ಲಮ್, ನಮ್ಮ ಹಿಜಾಬ್ ಪ್ರಾಬ್ಲಮ್, ಯಾಕೆ ನಮ್ಮಿಂದ ಬಿದ್ದಿದ್ದೀರಾ ನೀವು? ದಯವಿಟ್ಟು ಇದನ್ನ ಬಂದ್ ಮಾಡಿ. ಸರ್ಕಾರ ಇವತ್ತು ಇಮಿಡಿಯೇಟ್ ಆಗಿ ಇದನ್ನು ಕ್ರಮ ತಗೊಂಡು ಇದನ್ನು ಸೆಟಲ್ಮೆಂಟ್ ಮಾಡಿ ಕೊಡ್ಬೇಕು. ಕೊಟ್ಟಿಲ್ಲದ ಕೊಟ್ಟಿಲ್ಲದಿದ್ದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಇಡೀ ಕರ್ನಾಟಕದಾದ್ಯಂತ ನಾವು ಹೋರಾಟ ಮಾಡಲಿಕ್ಕೆ ಸಿದ್ಧವಾಗಿದ್ದೇವೆ.
Suddi eighteen ಸದಾ ನಿಮ್ಮೊಂದಿಗೆ.